ಅತ್ತೆ ವಿನಂತಿ, ನೀವು ಊರೊಳಗೋಗಿ ಕರೀರಿ, ಹೆಂಗಸರು ಕರೆದ್ರೆ ಬರ್ತಾರೆ.
ಸರಿ ಭದ್ರ.
ಅಂತಮ್ಮ ಬಾ ಹೋಗುಮ.
ನಿನ್ನೆ ಗಂಟ ಯಾವ ಊರ್ಗ್ ಹೋದ್ರುವೆ ಪಟಾಕಿ ಹೊಡೆದು ಹಾರ ಹಾಕಿ ಆರತಿ ಮಾಡಿ ಸ್ವಾಗತ ಮಾಡ್ತಾ ಇದ್ದಿ ಜನ ಇವತ್ತು ಊರೊಳಗೆ ಹೋಗಕ್ಕೆ ಬಿಡ್ತಾ ಇಲ್ವಲ್ಲಣ್ಣ. ಎಲೆಕ್ಷನ್ ಹತ್ರ ಇರ್ಬೇಕಾದ್ರೆ ಹಿಂಗಾಗೋಯ್ತಲ್ಲಣ್ಣ. ಅಲ್ಲ, ನಮಗ್ ಸಂಬಂಧನೇ ಇಲ್ದೇ ಇರೋ ವಿಷಯ ಇಟ್ಕೊಂಡು ನಿನ್ನ ಹೆಸ್ರಿಗೆ ಮಸಿ ಬೆಳಿತಾವ್ರಲ್ಲ, ಏನ್ ಮಾಡ್ಬೇಕು ಅಂತಾನೆ ತಲೆ ಓಡ್ತಾ ಇಲ್ಲ. ಹಲೋ, ಹೌದಾ? ನಮ್ದು ಅದೇ ಕತೆ ಆಗದೆ. ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದೀವಿ. ಸರಿ, ನಾನು ಫೋನ್ ಮಾಡ್ತೀನಿ, ಇಡಿ. ಅಣ್ಣ, ಅಧ್ಯಕ್ಷರು ಫೋನ್ ಮಾಡಿದ್ರು. ನಿನ್ ಪರವಾಗಿ ಓಟ್ ಕೇಳ್ಕೊಂಡು ಯಾವ ಊರ್ಗೆ ಹೋದ್ರುವ ಊರ್ ಜನ ಊರೊಳಗೆ ಬರಬಾರ್ದು ಅಂತ ಆಚೆ ಕಳಿಸ್ತಾವ್ರಂತೆ. ಸಂಜೆಗೆ ಬಹಿರಂಗ ಸಭೆ ಅದೇ, ಮಿನಿಸ್ಟರ್ಗಳೆಲ್ಲ ಬೇರೆ ಬರ್ತಾವ್ರೆ. ಈಗ ಜನ ಸೇರ್ಸೋದು ಹೆಂಗಣ್ಣ?
ಎಲ್ಲ ಊರಲ್ಲೂ ಇದೇ ಕತೆ ಅಂತೆ.
ಲೇ ಕ್ವಾಟ್ಲೆ, ಜನ ಅಪ್ಪಯ್ಯನ ಊರಿಗೆ ಸೇರಿಸ್ತಾ ಇಲ್ಲ ಅಂತಂದ್ರೆ ಅಪ್ಪಯ್ಯನ ರಾಜಕೀಯದ ಭವಿಷ್ಯ ಹೆಂಗಲ್ಲ?
ನನ್ಗೂ ಏನ್ ಹೇಳ್ಬೇಕು ಅಂತ ಅರ್ಥ ಆಯ್ತಿಲ್ಲ ಅಂತಮ್ಮ.
ಮಿಕ್ಕಿರೋದು ಒಂದೇ ದಾರಿ ಕಂಡ್ಲ ಕ್ವಾಟ್ಲೆ, ಆ ಓಟ್ಲು ಹೊಡೆದಾಕಿದ್ ರೌಡಿಗಳನ್ನ ಹಿಡಿದು ಸತ್ಯ ಬಾಯಿ ಬೀಳಿಸ್ಬೇಕು ಆಟೆಯ. ಆ ಕೆಲಸ ಮಾಡಿದ್ರೇನೆಯ ಕಳಂಕ ಕಳ್ಸಿ ಜನರ ಕಣ್ಣು ತೆರೆಯೋದು.
ಸಾಹೇಬ್ರೆ, ಇದೆಲ್ಲ ವಿರೋಧ ಪಕ್ಷದವ್ರ ಷಡ್ಯಂತ್ರ ಸಾಹೇಬ್ರೆ. ನೀವೇನು ಯೋಚನೆ ಮಾಡಬೇಡಿ, ಇದೊಂದು ಚಿಕ್ಕ ಸಮಸ್ಯೆ ಅಷ್ಟೇ, ಎಲ್ಲ ಸರಿ ಹೋಯ್ತದೆ. ಹ್ಞೂ ಸಾಹೇಬ್ರೆ, ಅದಕ್ಕೂ ಎಲ್ಲ ವ್ಯವಸ್ಥೆ ಆಯ್ತದೆ. ಸಂಜೆ ಸಭೆಗೆ ಏನು ತೊಂದರೆ ಆಗಕ್ಕಿಲ್ಲ. ಸರಿ ಸಾಹೇಬ್ರೆ, ಫೋನ್ ಮಾಡಕ್ತೀನಿ.
ಅಣ್ಣ, ವಿಷಯ ಆಗ್ಲೇ ಮಿನಿಸ್ಟರ್ ತನಕ ಮುಟ್ಟದೆ. ಅದಕ್ಕೆ ಸಂಜಿಕೆ ಬಹಿರಂಗ ಸಭೆ ನಡೀತದೋ ಇಲ್ವೋ ಹೇಳಿ, ನಾನು ಎಲ್ಲರನ್ನೂ ಕರ್ಕೊಂಡು ಹೊಂಡ್ಬೇಕೋ ಬೇಡವೋ ತೀರ್ಮಾನ ಮಾಡಬೇಕು ಅಂತ ಕೇಳ್ತಾವ್ರೆ.
ನಾನು ಯಾರಿಗೆ ಏನೆಲ್ಲ ಅನ್ಯಾಯ ಮಾಡಿದ್ದೀನಿ ಅಂತ ಈಟೆಲ್ಲ ಆಯ್ತಾಯ್ತೆ ಗೋವಿಂದ.
ಅಣ್ಣ, ಈಗ ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂರೋ ಟೈಮ್ ಇಲ್ಲ. ಈಗಿರೋ ಸಮಸ್ಯೆನ ಹೆಂಗ್ ಬಗೆಹರಿಸ್ಬೇಕು ಆ ಕಡೆಗೆ ಗಮನ ಕೊಡಬೇಕು. ಯಾಕೋ ಇವತ್ತಿದು ಬಗೆಹರಿಯಂಗೆ ಕಾಣ್ತಾ ಇಲ್ಲ. ಸಂಜಿಕೆ ಬಹಿರಂಗ ಸಭೆಗೆ ಜನ ಏನಾದ್ರು ಬರ್ದೇ ಹೋಗ್ಬಿಟ್ರೆ ದೊಡ್ಡ ಅವಮಾನ ಆಗೋಯ್ತದೆ ಅಣ್ಣ. ಅದಕ್ಕೆ ಸಭೆನ
ಗೋವಿಂದ, ಅದಕ್ಕೆ ಸಭೆನ ರದ್ದು ಮಾಡಿ ಮೊದ್ಲೇ ಸೋಲೊಪ್ಕೊಂಡ್ರು ಅಂತ ಹೇಳ್ತಾ ಇದ್ಯಾ? ಶಿವರಾಮೇಗೌಡ ದೊಡ್ಡ ಮನ್ಸ ಅಂತ ಪಕ್ಷದ ನಾಯಕರು ದೊಡ್ಡ ದೊಡ್ಡ ಮುಖಂಡರೆಲ್ಲ ಬರ್ತಾವ್ರೆ.
ಅಯ್ಯೋ, ನಾನು ಹಂಗಲ್ಲಣ್ಣ ಹೇಳಿದ್ದು. ಅವರೆಲ್ಲರ ಮುಂದ್ಗೂಟೆ ಜನ ಬರ್ದೆ ಅವಮಾನ ಆಗ್ಬಿಟ್ರೆ ಅಂತ.
ಸಭೆ ನಡೆದು ಜನ ಬರ್ದಾ ಇದ್ರೆ ಆಗೋ ಅವಮಾನಕ್ಕಿಂತ ಹೆಚ್ಚಾಗಿ ಸಭೆ ರದ್ದಾದ್ರೆ ಆಯ್ತದೆ. ಆಡ್ಕೊಳ್ಳೋರ್ ಮುಂದೆ ಜಾರ್ ಬಿದ್ದೋದಂಗ ಆಯ್ತದೆ. ಏನೇ ಆಗ್ಲಿ ಇವತ್ತು ಸಭೆ ನಡಿಲೇಬೇಕು.
ಬಿಗ್ರೆ ಬಿಗ್ರೆ, ನಿಮ್ ವಿರುದ್ಧ ಯಾರೋ ಬೇಕು ಅಂತಲೇ ಸುಳ್ಳು ಸುದ್ದಿ ಹಬ್ಸಿ ನಿಮ್ಮನ್ನ ಸೋಲಿಸ್ಲೇಬೇಕು ಅಂತ ಮಸ್ಲತ್ ಮಾಡವ್ರೆ. ಓಟ್ ಹೊಡ್ದಾಕಕ್ ಬಂದವ್ರನ್ನ ಒಡ್ದು ಓಡ್ಸಿದ್ದು ನಿಮ್ ಮಗನೇ ಅಂತ ನೋಡ್ತಾ ಇಲ್ಲ. ಅಂದ್ರೆ ಭಾರಿ ದೊಡ್ಡ ಷಡ್ಯಂತ್ರನೇ ಮಾಡವ್ರೆ. ಅವ್ರ ಷಡ್ಯಂತ್ರ ಫಲ ಕೊಡಕ್ ಬಿಡಬಾರ್ದು. ನಾನು ನಿಮ್ ಕುಟೆ ಬಂದ್ಬಿಟ್ಟು ಅವ್ರ ಷಡ್ಯಂತ್ರ ಇದು ಅಂತ ಊರ್ ಜನಕ್ಕೆ ಹೇಳ್ತೀನಿ. ಯಾವ ಊರಲ್ಲಿ ನಿಮ್ಮನ್ನ ಕೂಡಕ್ಕಿಲ್ಲ ಅಂತಾರೋ ಆ ಊರಲ್ಲೇ ಅವರೇ ನಿಮ್ಮನ್ನ ಸ್ವಾಗತ ಮಾಡ್ಬೇಕು. ಹಂಗ್ ಮಾಡ್ತೀನಿ. ಬನ್ನಿ ಬಿಗ್ರೆ, ಗಾಡಿ ಹತ್ತಿ. ನೋಡಿ, ನಿಮ್ಗೆ ನನ್ ಮೇಲೆ ಕೋಪ ಇದ್ರೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ, ಬೇಕಾದ್ರೆ ಅನ್ಭವಿಸ್ತೀನಿ. ಆದ್ರೆ ಈಗ ಮಾತ್ರ ಕೋಪ ಮಾಡ್ಕೊಳ್ದೆ ನನ್ ಜೊತೆ ಬನ್ನಿ. ಜನಕ್ಕೆ ಸತ್ಯ ಹೇಳ್ಬಿಟ್ಟು ನಿಮ್ ಬಗ್ಗೆ ಮೂಡ್ರು ಅಂತ ಅಭಿಪ್ರಾಯನ ತಪ್ಪು ಅಂತ ಅರ್ಥ ಮಾಡಿಸ್ಬೇಕು. ಬನ್ನಿ ಬೀಗ್ರೆ, ಇದು ಯೋಚನೆ ಮಾಡ್ಕೊಂಡು ನಿಂತ್ಕೊಳ್ಳೋ ಟೈಮ್ ಅಲ್ಲ ಬೀಗ್ರೆ. ಬನ್ನಿ, ಬೇಗ ಹೋಗಿ ಪ್ರಚಾರ ಶುರು ಮಾಡೋಣ.
ಗೋವಿಂದ, ಮೊದ್ಲು ಅವನು ಇಲ್ಲಿಂದ ಹೋಗ್ ಕೇಳು.
ಬೀಗ್ರೆ, ಹೊಸಿ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿ. ಮೊದಲು ವಿರೋಧ ಪಕ್ಷದವರ ಷಡ್ಯಂತ್ರ ಬಯಲ್ ಮಾಡಿ ಸತ್ಯ ಹೇಳ್ಬೇಕು. ಇಲ್ದೆ ಹೋದ್ರೆ ಅವ್ರು ಹೇಳಿರೋ ಸುಳ್ಳೆ ಸತ್ಯ ಆಗ್ಬಿಡ್ತದೆ.
ಗೋವಿಂದ, ಸಮಸ್ಯೆನ ಹೇಗ್ ಬಗೆಹರಿಸ್ಬೇಕು ಅಂತ ನಂಗೆ ಚಂದ ಗೊತ್ತದೆ. ಅವನ್ ಸಹಾಯ ಏನು ಬೇಕಾಗಿಲ್ಲ ಅಂತ ಹೇಳಿ ಕಳ್ಸು. ಇಂಥವ್ ನೋಡ್ ಕೇಳಿ ನಾನ್ ಗೆಲ್ಬೇಕಾಗಿಲ್ಲ. ಗೋವಿಂದ, ನಮ್ಗಿವತ್ತಿಂತ ಪರಿಸ್ಥಿತಿ ಬರಕ್ ಕಾರಣನೇ ಇವನು. ಇವನು ನೆರಳು ನಮ್ಮ ಮೇಲೆ ಬೀಳ್ಬಾರ್ದು. ಕಳ್ಸವನ್ನ. ಇನ್ನೊಂದು ಕ್ಷಣ ನನ್ನ ಮುಂದ್ಗುಟ್ಟ ನಿಂತ್ಕೊಂಡ್ಬಿಟ್ರೆ ನನ್ ಮೃಗ ಆಗ್ಬೇಕಾಯ್ತದೆ.
ನೋಡ್ ಚಲುವರಾಜ, ನಿನ್ನಿಂದ ಈಗಾಗ್ಲೇ ಆಗಿರೋದು ಸಾಕು. ಮುಂದೆ ಏನೋ ಅನಾಹುತ ಆಗ್ಬಾರ್ದು ಅಂದ್ರೆ ಮೊದ್ಲು ಇಲ್ಲಿಂದ ಹೊಂಟೋಗು. ಜನಕ್ಕೆ ಸತ್ಯ ಹೆಂಗ್ ಅರ್ಥ ಮಾಡಿಸ್ಬೇಕು ಅಂತ ನಮಗ್ ಸಂದಾಗ್ ಗೊತ್ತದೆ. ಹೋಗು ಹೋಗು ಅಂತ ಹೇಳ್ದೆ ತಾನೆ, ಹೋಗು.
ಸತ್ಯವಾಗ್ಲು ಸಾಹೇಬ್ರೆ, ಈ ಗಲಾಟೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ಇದು ನನ್ನ ವಿರುದ್ಧ ಮಾಡಿರೋ ಷಡ್ಯಂತ್ರ ಸಾಹೇಬ್ರೆ.
ಗೌಡ್ರೆ, ನೀವು ಹೇಳೋದು ನನ್ಗೆ ಅರ್ಥ ಆಗುತ್ತೆ, ಆದ್ರೆ ಇದನ್ನೆಲ್ಲ ಹೈಕಮಾಂಡ್ಗೆ ಅರ್ಥ ಮಾಡ್ಸೋದು ಹೇಗೆ? ನಿಮ್ಮ ಬಗ್ಗೆ ನೆಗೆಟಿವ್ ಇಮೇಜ್ ಬಂದ್ಬಿಡುತ್ತೆ. ಎಲೆಕ್ಷನ್ ಟೈಮಲ್ಲಿ ಇದನ್ನೆಲ್ಲ ಹ್ಯಾಂಡಲ್ ಮಾಡಲಿಲ್ಲ ಅಂತ ಅವ್ರು ಅನ್ಕೋತಾರೆ.
ಏನ್ ಮಾಡೋದು ಈಗ? ನಾಯಕರಿಗೆ ಏನಂತ ಉತ್ತರ ಕೊಡೋದು?
ನೋಡಿ, ಹೈಕಮಾಂಡ್ ಇಂದ ಫೋನ್ ಬರ್ತಾ ಇದೆ.
ಸಾಹೇಬ್ರೆ, ಏನಾದ್ರೂ ಒಂದು ಮ್ಯಾನೇಜ್ ಮಾಡಿ, ಆಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಣ.
ಹಾ ನಾಯಕ್ರೆ, ಈಗ ತಾನೇ ಸಭೆಗೆ ಬಂದ್ವಿ. ಇಲ್ಲಿ ತುಂಬಾ ಜನ ಸೇರಿದ್ದಾರೆ. ಹಾ, ಎಲ್ಲ ತಂಡೋಪತಂಡವಾಗಿ ಬರ್ತಾ ಇದ್ದಾರೆ. ಗೆಲುವಿಗೆ ಯಾವುದೇ ತೊಂದರೆ ಇಲ್ಲ, ಒಳ್ಳೆ ವಾತಾವರಣ ಇದೆ. ಸರಿ ನಾಯಕ್ರೆ, ಸರಿ ಸರಿ. ನೋಡಿ ಗೌಡ್ರೆ, ನಾವ್ ಹೇಳ್ತಿರೋದು ಸುಳ್ಳು ಅಂತ ಅವ್ರಿಗೆ ಗೊತ್ತಾಗೋದಕ್ಕೆ ಹೆಚ್ಚು ಟೈಮ್ ಬೇಕಾಗಿಲ್ಲ. ಏನಾದ್ರೂ ಮಾಡಿ ಜನ ಸೇರಿಸಿ.
ಸಾಹೇಬ್ರೆ, ಮೊದ್ಲು ನೀವು ಬಂದು ವೇದಿಕೆ ಮೇಲೆ ಕೂತ್ಕೊಳ್ಳಿ. ದಯವಿಟ್ಟು ಬನ್ನಿ ಸಾಹೇಬ್ರೆ, ಕೂತ್ಕೊಳ್ಳಿ.
ಬನ್ನಿ ಸಾಹೇಬ್ರೆ.
ಅತ್ತೆ ವಿನಂತಿ, ನೀವು ಊರೊಳಗೋಗಿ ಕರೀರಿ, ಹೆಂಗಸರು ಕರೆದ್ರೆ ಬರ್ತಾರೆ.
ಸರಿ ಭದ್ರ.
ಅಣ್ತಮ್ಮ ಬಾ ಹೋಗುಮ.
ಎಲ್ಗೋಯ್ತಾ ಇದೆಯಾ ಸಾವಿತ್ರಿ?
ಅದೇ ಅದಕ್ಕೆ ಜನ ಇಲ್ಲ ಅಂತ ಎಲ್ರು ತಲೆ ಕೆಡ್ಸ್ಕೊಂಡವ್ರಲ್ವಾ, ಭದ್ರ ಹೇಳದ್ನಲ್ಲ ಹೋಗ್ ಕರ್ದ್ ಬರೋಣ ಅಂತ.
ನಿನ್ ಕುಟ ನಾನು ಬರ್ಲೆ?
ನೀವಾ ಒಂದ್ ಕೆಲ್ಸ ಮಾಡಿ ಅದಕ್ಕೆ, ನಾವ್ ಈ ಬದಿಗ್ ಹೋಗ್ತೀವಿ, ನೀವ್ ಆ ಬೀದಿಗ್ ಹೋಗಿ.
ಸರಿ ಕಣವ.
ಅವ್ವ, ನಾವು ಹೋಗ್ಬೇಕೆ?
ಹೋಗಂಗ್ ಮಾಡ್ಬೇಕು ಕಣೆ. ಜನ ಬಂದಿಲ್ಲ, ಸ್ಯಾನೆ ದುಃಖ ಆಯ್ತೈತೆ ಅಂತ ನಾವು ತೋರ್ಸ್ಕೋಬೇಕು. ಮೊದ್ಲೇ ಜನ ಬಂದಿಲ್ಲ ಅಂತ ಬ್ಯಾಸರದಲ್ಲವ್ರೆ. ಇವ್ರ ಮುಂದೆನೆ ಇದ್ಕೊಂಡು ಅವ್ರ ಬ್ಯಾಸರ ಅವ್ರ ಸಂಕಟವ ನಾವ್ ನೋಡ್ಬೇಕಲ್ವೇ?
ಅವ್ವ, ಅವ್ರಿಬ್ರು ಹೋಯ್ತಾ ಇರೋದ್ ನೋಡ್ತಾ ಇದ್ರೆ ಅಮ್ಮ ತಾಯಿ ಬನ್ರವ ಅಂತ ಭಿಕ್ಷೆ ಬೇಡಂಗವ್ರೆ.
ಅಮ್ಮ, ಈಗ ಭಿಕ್ಷೆ ಬೇಡದ್ರು ಏನು ಹುಟ್ಟಕ್ಕಿಲ್ಲ, ಹಂಗದೆ ಪರಿಸ್ಥಿತಿ.
ಭಿಕ್ಷೆನಾದ್ರೂ ಬೇಡ್ಲಿ, ಇನ್ನೇನಾದ್ರೂ ಮಾಡ್ಲಿ, ನಮ್ಗೇನು? ಶಿವರಾಮೇಗೌಡ ಮನ್ಮನೆಗೆ ಹೋಗಿ ಭಿಕ್ಷೆ ಬೇಡಿದ್ರು ಯಾರು ಬರ್ಬಾರ್ದು. ಯಾಕೋ ನಂಗೆ ವೇದಿಕೆ ಮೇಲೆ ಸರ್ಕಸ್ ನಡಿಯಂಗ್ ಕಾಣಿಸ್ತಾ ಇದೆ. ಇಲ್ಲೇ ಕೂತ್ಕೊಂಡು ಸರ್ಕಸ್ ನೋಡೋಣ ಬನ್ನಿ.
ಅಕ್ಕ ಅಕ್ಕ,
ಓ ಏನವ್ವ ಈಟೊತ್ತಲ್ ಬಂದಿದ್ದೀರಿ?
ಬಹಿರಂಗ ಸಭೆ ನಡೀತಾ ಐತೆ, ಮಂತ್ರಿಗಳು ನಾಯಕರು ಎಲ್ಲ ಬಂದವ್ರೆ, ದಯವಿಟ್ಟು ಬನ್ನಿ ಅಕ್ಕ.
ಸೊಸೆನ ಮನೆಯಿಂದ ಆಜ್ಕ ಹಾಕಿ ಬೀಗ್ರು ಮನೆ ಹಾಳ್ ಮಾಡಿ ಸೆಬೆ ಸೇರ್ಸಕ್ ಬಂದಿದ್ದೀರಾ ನೀವು?
ಅದ್ ಹಂಗಲ್ಲ ಅಕ್ಕ, ದಯವಿಟ್ಟು ಬಂದೋಗಿ ಅಕ್ಕ. ಅಕ್ಕ ಅಕ್ಕ.
ಅವ್ವ ಬಾ, ಮುಂದೆ ಕೇಳೋಣ.
ಅಲ್ವಣ, ಹಂಗಲ್ಲ ಕಣ, ಅದನ್ನೆಲ್ಲ ನೀ ನಂಬಿಯೇ? ಅಪ್ಪಯ್ಯನ ಬಗ್ಗೆ ನಿಂಗೆ ಚಂದ ಗೊತ್ತಲ್ಲ. ಹಂಗ ಅಣ್ಣ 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 ಏನ್ಲ ಕೋಟ್ಲೆ ಇದು, ಜನಗಳನ್ನ ಬಿಡ್ಲಾ, ನಮ್ ಕಾರ್ಯಕರ್ತರ ಬರಕಿಲ್ಲ ಅಂತಾರಲ್ಲ.
ನಾನ್ ಫೋನ್ ಮಾಡ್ದವ್ರು ಹಂಗೆ ಹೇಳ್ತಾವ್ರೆ, ಎಲ್ರು ಸುಳ್ಳ ನಂಬ್ಕೊಂಡವ್ರೆ. ಈಗೇನ್ ಮಾಡೋದು ಅಣ್ತಮ್ಮ?
ಕೋಟ್ಲೆ, ಇದು ಅಪ್ಪಯ್ಯನ ಪ್ರತಿಷ್ಠೆ ಪ್ರಶ್ನೆ ಕಲ, ಹೆಂಗಾರ ಮಾಡಿ ಈ ಸಭೆ ನಡಿಯಂಗ್ ಮಾಡ್ಬೇಕು ಕಲ.
ಇಲ್ದೆ ಹೋದ್ರೆ ಅಪ್ಪ ಈ ನೀಟ್ ವರ್ಷ ಶ್ರಮ, ನನ್ ಕನ್ಸು ಎಲ್ಲ ವ್ಯರ್ಥ ಆಗೋಯ್ತದಕ್ಕಲ್ಲ.
ಮಾನ್ಯ ಮತಬಾಂಧವರೇ, ಇಂದಿನ ಬಹಿರಂಗ ಸಭೆಗೆ ನಮ್ಮ ರಾಜ್ಯದ ಮಾನ್ಯ ಮಂತ್ರಿಗಳು ಆಗಮಿಸಿ ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿದ್ದಾರೆ. ತಾವೆಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇಲ್ಲಣ್ಣ, ಯಾರು ಫೋನ್ ತೆಗಿತಾ ಇಲ್ಲ.
ಗೌಡ್ರೆ, ಏನಿದು?
ಸಾಹೇಬ್ರೆ, ಜನನ್ ಕರ್ಸೋದಕ್ಕೆ ಏನೇನ್ ಪ್ರಯತ್ನ ಪಡ್ಬೇಕು ಎಲ್ಲ ಪಡ್ತಾ ಇದೀವಿ. ಇನ್ನೊಂದು ಸ್ವಲ್ಪ ಹೊತ್ತು.
ಅದೇನ್ ಜನ ಸೇರಿಸ್ತಿರೋ ಏನೋ. ಹೀಗೆ ಆದ್ರೆ ಈ ಕ್ಷೇತ್ರನ ಮರಿಬೇಕಾಗುತ್ತೆ.